ಎಲ್ಲ ಭಾಳ ಚೆನ್ನಾಗಿ ಆಗ್ಬಿಟ್ಟೈತಲ್ಲಣ್ಣ ತೋಟ, ಭಾಳ ಚೆನ್ನಾಗಾಗೈತಿ.
ಹಾಗ ಹೌದಾ?
ನಮಸ್ಕಾರ ರೈತ್ರಿ, ನೋಡ್ರಿ ಮರಿಯಮ್ಮನಹಳ್ಳಿ ಹತ್ರ ಬಂದಿದ್ವಿ. ಈ ಪ್ಲಾಟ್ ನೀವು ಇನ್ನೂ ರೆಡಿ ಆಗಿದ್ದಿಲ್ಲ, ಅವಾಗ ಒಂದ್ಸಲ ಬಂದು ವಿಡಿಯೋ ಮಾಡಿ ಹಾಕಿದ್ದೆ ನಿಮಗೆ. ಹಾಗಾಗಿ ಮತ್ತೊಂದು ಸಲ ವಿಸಿಟ್ ಮಾಡೋಕೆ ಬಂದಿದ್ವಿ. ಪಪ್ಪಾಯಿ ಪ್ಲಾಟು ಸಸಿ ನಾಟಿ ಮಾಡಿದ್ದಾರೆ ಇವರು. ಈ ಮಳೆ ಹತ್ಕೊಂಬಿಟ್ಟೈತಿ, ಇದರಲ್ಲಿ ರೈತರು ಎಷ್ಟು ಸಕ್ಸಸ್ ಆಗ್ತೀರಾ ಎಷ್ಟಿಲ್ಲ ಗೊತ್ತನ ಆಗಂಗಿಲ್ಲ. ನಮಸ್ಕಾರ ದುರ್ಗಪ್ಪಣ್ಣರೇ, ಆರಾಮಿದ್ದೀರಾ?
ನಮಸ್ಕಾರ, ಆರಾಮಿದ್ದೀರ?
ಹಾಂ, ಎಷ್ಟು ದಿವಸ ಆತ್ರಿ ಈಗ ನಾಟಿ ಎಲ್ಲ ಆಗಿದ್ದು?
ಇದು ಒಂದು 9-10 ದಿನ ಆತು ನೋಡ್ರಿ ಅಕ್ಕ.
ಹೌದ್ರಾ?
ಹ್ಞೂ
ಹ್ಞೂ. ಸಸಿ ಈಗ ಎಷ್ಟು ಇದು ಹೇಳ್ಬಿಡ್ರಿ, ಎಷ್ಟು ದಾಯ ಎಷ್ಟು ಮಾಡೀರಿ ಎಷ್ಟಿಲ್ಲ?
8 ಅಡಿ 8 ಅಡಿ ಮಾಡಿವ್ರಿ ಅಕ್ಕ.
8 ಅಡಿ.
ಗಿಡದಿಂದ ಗಿಡಕ್ಕೆ 8 ಅಡಿ, ಈ ಅಗಲ 8 ಅಡಿ.
ಹಾಂ, 8 ಅಡಿ.
ಹ್ಞೂ
ಹ್ಞೂ. 15 ಸಸಿ ಹಚ್ಚಿರಿ.
ಹಚ್ಚಿವ್ರಿ.
ಹ್ಞೂ.
ಈಗ 8 ದಿನ ಆಗೈತೆ.
ಸಸಿ ಹಚ್ಚಿ 8 ದಿನ ಆಗೈತೆ ರೀ.
8 ದಿನ ಆಗೈತೆ.
ಹ್ಞೂ
ಈಗ ಈ ಟೈಪ್ ಮಾಡ್ಸಿದ್ರ ಅಕ್ಕಾರ ನಾನು ಇದು ಸ್ವಲ್ಪ ಹಿಂಗೆ ನೀರನ್ನ ಮಳೆ ಹೊಡೆದ್ರೆ ಹೋಗ್ಬಿಡ್ಲಿ ಕೆಳಗೆ ಅಂತೇಳಿ ಇದು ಸ್ವಲ್ಪ ಎರಡು ಮೆಣಸಿನ ಸಾಲ ಮಾಡಾಕ ಸ್ವಲ್ಪ ಒಳ್ಳೆ ಇವು ಕೊಟ್ಬಿಡ್ರಿ, ವಾರದಾಗ ಹಾಕಿಬಿಡನ್ರಿ ಮೆಣಸು.
ಹ್ಞೂ ಹ್ಞೂ. ಮಣ್ಣು ಈ ಥರ. ಹ್ಞೂ ಹ್ಞೂ. ಮೆಣ್ಸಿನ ಸಸಿ ಮಾಡ್ತೀರಾ?
ಹಾಂ, ಮೆಣಸಿನ ಸಸಿ ಮಾಡೋದು 2 ಸಾಲು, 2 ಸಾಲು ರೀ.
ಹ್ಞೂ, ಹಂಗೆ ಆಗಲಿ ತಡ್ರಿ. ಹಾಂ, 2 ಸಾಲು ಮಾಡ್ತೀರಾ ಇದ್ರಾಗ ಮಧ್ಯೆ.
ಹ್ಞೂ
ನೋಡಿರಿ ರೈತ್ರೆ, ಈ ಸಾಲಲ್ಲಿ ಮೆಣಸಿನಾಗಿ ಮಾಡ್ತೀವಿ ಅಂತಾರೆ ಸರ್. ಮಾಹಿತಿ ಕೊಡೋಣ ಅವ್ರಿಗೆ ಕೂಡ. ಕೆಸರು ಭಾಳ ಆಗುತ್ತೆ, ಮಳೆ ಹಸಿ ಭಾಳ ಐತಲ್ಲ.
ಭಾಳ ಏನು ಹೋಗಿಲ್ರಿ ಅಕ್ಕಾರ ಗಿಡ, ಸ್ವಲ್ಪ ಬಿಸಿಲು ಕಾದ್ರೆ ಒಂದು ಸರಿ ಹೋಗುತ್ತೆ.
ಹ್ಞೂ ಹ್ಞೂ
ಇನ್ನೊಂದು 50-100 ತರಿಸ್ಕೊಡ್ಬೇಕಾಗತ್ತನ್ರಿ ಅಕ್ಕ.
ಹ್ಞೂ. ತರ್ಸ್ಕೊಡೋಣ ಬಿಡ್ರಿ.
100-150 ತರಿಸ್ಕೊಟ್ಬಿಡ್ರಿ.
ಹ್ಞೂ, ತರ್ಸ್ಕೊಡ.
ಸ್ವಲ್ಪ ನೋಡಿ ಹೋಗಿರಲ್ಲಿ ಹಾಕ್ಬಿಡೋಣ.
ಹ್ಞೂ ಹ್ಞೂ, ಹಂಗೆ ಮಾಡೋಣ.
ಎಲ್ಲ ಒಂದಿವ್ಸ ಹೋಗ್ಯಾವ ಕಷ್ಟ.
ಅವು ನೀವು ಔಷಧ ಹಾಕಿದಾಗಲಿದ್ದಲೇ ಗಿಡ ಸ್ವಲ್ಪ ಇವು ಚೇಂಜ್ ಆದವ್ರಿ ಅಕ್ಕಾರ.
ಹ್ಞೂ. ಹೌದ್ರಾ?
ಅದನ್ನ ಹಾಕಿದ್ವಲ್ಲ, ಹಾಂ ಹಾಂ, ಎನರ್ಜಿ ಆದಂಗೆ ಆಗ್ಯಾವ
ಸ್ವಲ್ಪ ಹಂಗೆ ಇದು ಎನರ್ಜಿ ಆದಂಗೆ ಆಗ್ಯಾವ ಗಿಡಕ್ಕಲ್ಲ. ಹೌದು, ಇಲ್ಲ ಚೆನ್ನಾಗೈತೆ ಅದು. ಅದಕ್ಕೆ ಈಗ ನಾವು ಹೇಳ್ತೀವಿ ಕೊಳೆ ರೋಗ ಬರೋದು ಬೇಡ ಅಂತೇಳಿ, ಅದಕ್ಕೆ ಅದು ಔಷಧಿ ಮಾಡ್ಕೇಳ್ರಿ ರೈತರು ಅಂತ ಹೇಳ್ತೀವಿ ನಾವು. ಸಸಿ ಭಾಳ ಚೆನ್ನಾಗದ ಅಡಿಕೆ ಸಸಿ.
ಅದು ಹಾಕಿ. ಹ್ಞೂ
ಹಾಂ, ಆಗಲಿ ರೀ. ಸ್ವಲ್ಪ ಮಳೆ ನಿಂತ ಮೇಲೆ ಇದಕ್ಕೆ ಎನರ್ಜಿ ಕೊಡೋಣ ಅಂತ, ಅದಕ್ಕೆ ಏನಾದರೂ ಡ್ರಂಚ್ ಮಾಡೋಣ್ರಂತೆ. ಹಾಗಾಗಿ ಅಂತೂ ಸಾಧನೆ ಮಾಡಿದ್ರಿ.
ಎಲ್ಲ ನಿಮ್ದು ಒಂದು ಮಾರ್ಗದರ್ಶನದ ಮೇಲೆ ಆದಷ್ಟು ಮಾಡಿದ್ರಿ.
ಇಲ್ಲ ಇಲ್ಲ, ಹಂಗೇನಿಲ್ಲ. ಯಾಕಂದರೆ
ಆಗಲ್ರಿ ಅಕ್ಕಾರ, ನಾವು ಇಲ್ಲಿ ಯಾರು ಮಾಡಿಲ್ಲ ಕರೆ ಇದನ್ನ.
ಹಾಂ
ಈಗ ನೀವೊಂದು ನಿಮ್ ನೋಡಿ ನಿಮ್ಮನ್ನ ಸ್ವಲ್ಪ ತಿಳ್ಕೊಂಡು ಅದಕ್ಕೆ ಒಂದ್ಸಲ ನಿಮ್ನ ಬರ್ರಿ ಅಕ್ಕಾರ ಅಂತ ಕರೆಸಿ ಮತ್ತು ನಿಮ್ಮ ಒಂದು ಇದ್ರಲಿಂದೆಲ್ಲ ನಮ್ಗೆ ಯಾರು ಯಾರೆಲ್ಲ ಕರ ಮಾರ್ಗದರ್ಶನನೇ ಇಲ್ಲ ಈ ಭಾಗದಾಗ.
ಹ್ಞೂ ಮಾರ್ಗದರ್ಶನ ಇಲ್ಲ. ಹಾಂ ಹಾಂ ನಾವೇ ಕೊಡೋ
ಯಾವ್ದಿಲ್ಲ, ನಾವ ಹೋದ್ರೆ ಯಾವ್ದ ಬೇಕಾದ ತಿಳಿದು ತರೋದು, ಅವ್ರು ಹೇಳಿದ್ ತರೋದು, ಹಾಕೋದು ಮಾಡೋದು, ಹಿಂಗೆ ಬಂದಿದ್ವಿ.
ಹ್ಞೂ ಅದೇ ಅದೇ ಮಾಡೇ ಮಾಡೇ ಬಿಡೋಣ ನೋಡೋಣ ಅಂತೇಳಿ ಮಾಡೇ ಬಿಟ್ರಲ್ಲ, ಇನ್ನೇನು ಆಗೋತ್ತ?
ಇದು ಒಂದು ಇದು ಮಾಡೋಣ ಮಾಡೇ ಬಿಡೋಣ ಅಕ್ಕಾರ.
ತೋಟ ರೆಡಿ ಆಗ್ಬಿಡ್ತು.
ರೆಡಿ ಆಗಿಬಿಡ್ತು.
ಏನಪ್ಪ ಖುಷಿ ಏನಪ್ಪ?
ಹ್ಞೂ ಹಾಂ
ಹಾಂ, ಖುಷಿಯಾಗೈತೆ, ಚೆನ್ನಾಗಾಯ್ತು. ನಾಟಿ ಮಾಡಿದ್ದೀರಾ, ಭಾಳ ಚೆನ್ನಾಗೈತೆ. ಖಾಲಿ ಹೊಲ ಇದ್ದಾಗ ಬಂದಿದ್ದೆ ನಾನು, ಹಾಗಾಗಿ ನೋಡ್ಬೋದು ರೈತರೇ. ಹಾಂ
ಅಲ್ಲೊಂದು ಅಲ್ಲೊಂದು ಹೋಗ್ಯಾರ ಅಕ್ಕಾರ ಗಿಡ ಒಂದಿಷ್ಟು ಅದಾವು.
ಹ್ಞೂ ಹೋಗ್ಲಿ ಹೋಗ್ಲಿ. ಮತ್ತು ಈ ಮಳೆ ಒಂದು ಹತ್ಕೊಂಬಿಟ್ಟತ್ತಲ್ಲ, ಎದ್ರಾಗ ಹೋಗ್ತಾವೆ, ಎಷ್ಟೊಕ್ಕ ಹೋಗ್ಲಿ ನೋಡೋಣಂತೆ, ಹೌದಲ್ರಿ?
ಹ್ಞೂ ಇದು ಸ್ವಲ್ಪ ಫಸ್ಟ್ ಅರ್ಜೆಂಟಿಗೆ ನಾನು ಸ್ವಲ್ಪ ಮೆಣಸಿನ ಗಿಡ ಹಾಕ್ಬೇಕಾಕರ ಈ ವಾರದಾಗ.
ಹಾಂ, ಹಾಕ್ರಿ ಹಾಕ್ರಿ ಹಾಕ್ರಿ, ಮಾಡೋಣ.
ಹ್ಞೂ ಅದೇನು ಸಸಿ.
ನಿಮ್ಮ ಈಗ ಒಂದು ಈಗ ಏನಾಗುತ್ತಂದ್ರೆ, ಈ ಮೆಣಸಿನ ನೀವು ಮಾಡೋದ್ರಿಂದ ಆರ್ಗ್ಯಾನಿಕ್ ಮಾಡ್ತೀರಲ್ಲ, ಇನ್ನು ಕೆಲವು ರೈತ್ರಿಗೆ ಒಳ್ಳೇದಾಗ್ತದೆ ಮಾಹಿತಿ ಕೊಡೋಕೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಯಾಕೆ ಬರಲ್ಲ ಅನ್ನೋದು ಯಾಕೆ ಭಯ, ಹೌದಲ್ಲ?
ಸ್ವಲ್ಪ ಹಂಗೆ ಎಳ್ದೀನಿ ನೋಡ್ರಿ ಅಕ್ಕಾರ, ಹಂಗೆ ಬೋದ್ ಹಂಗೆ ಎಳ್ದೀನಿ ಇದ್ರಾಗ ಬಿಟ್ಟು.
ಹ್ಞೂ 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 ಹ್ಞೂ
ಮಾಡಿರಿ ಸರ್, ಆದ್ರೆ ಭಾರಿ
ಹಾಂ
ಹ್ಞೂ
ಸಖತ್ ಮಾಡಿರಿ, ಚೆನ್ನಾಗಿ ಮಾಡಿರಿ.
ಚೆನ್ನಾಗೈತಲ್ಲ ಮಂಜುನಾಥ? ಇಷ್ಟ ಆಯ್ತಾ ಪ್ಲಾಟು? ಖಾಲಿ ಹೊಲ ಇದ್ದಾಗ ಬಂದಿದ್ವಿ ನಾವು, ಚೆನ್ನಾಗೈತಲ್ಲ?
ಚೆನ್ನಾಗೈತೆ ಎಲ್ಲ, ಚೆನ್ನಾಗೈತೆ.
ನೋಡ್ಕ
ಭಾಳ ನೀಟಾಗಿ ಮಾಡಿರಿ.
ಭಾಳ ನೀಟಾಗಿ ಮಾಡ್ಯಾರ.
ಮತ್ತೆ ಈಗ ನಮಗೆ ನಿನ್ನೆ ಮಾಡಿಸಿ ನೋಡ್ರಿ, ಅವ್ ಮೊನ್ನೆ ಆಗೇತದ ಮುಗೀತ್ರಿ, ಇವಾಗ ಸಾಟೆ
ಹಾಂ
ಮೊನ್ನೆ ಅವು ನಚ್ಚಿವ, ನಿನ್ನೆ ಹೊಡೆದ್ರಿ.
ಬಂದ್ಬಿಡ್ತು
ಭಾಳ ನೀಟ್ ಮಾಡಿರಿ.
ಕಡಿದು.
ಹ್ಞೂ ಹ್ಞೂ
ನಿನ್ನೆ ನಾನು ಬಿಡ್ಲಿಲ್ಲ ಅಕ್ಕಾರ, ಬಾರಪ್ಪ ಹೋಗೋಣಂತ ಕರ್ಕೊಬಂದು ಡಾಕ್ಟ್ರಿ ಅಂತ ತಿಳಿ ಹೇಳ್ತನಂಗೆ ಹೊಡಿ ನೀನು ಅಂತ ಹೇಳಕ್ಕೊಂದು ಅಲ್ಲಿಗೆ ಕಟ್ಟಿ ಆ ಮಣ್ಣು ಹಿಂಗೆ ಸ್ವಲ್ಪ ದೂಕಂಗೆ ಹೊಡಿಸ್ಬಿಟ್ಟಿರ.
ಹ್ಞೂ ಹ್ಞೂ ಒಳ್ಳೆ ಕೆಲಸ ಮಾಡೀರಿ.
ಈ ಬೆಡ್ ಹಾಕಿ ಅದು ಹಾಕಿ ಇದು ಹಾಕು ಅನ್ನೋದಕ್ಕಿಂತ ಈ ಸದ್ಯಕ್ಕೆ ಇಷ್ಟಿದ್ರ ಇದಕ್ಕೆ ಇನ್ನೊಂದು ಸ್ವಲ್ಪ ಮಣ್ಣು ಹಿಂಗೆ ಸೆಲ್ಕಿಲಿ ಹಾಕ್ಯಂದು ಆ ಪಾಪ ಈಗ ನೀರು ಜಾಸ್ತಿ ನಿಂತ್ರೆ ಹಿಂಗೆ ಹೊರಗೆ ಹೊರಗೆ ಮಾಡಿ ಮಳೆ ಹೊಡೆದ್ರ
ಹೌದು ಹೌದು. ಹ್ಞೂ ಹ್ಞೂ ಹೌದೌದು. ಇಲ್ಲ, ಮುಂದೆ ಹೋದಂಗೆಲ್ಲ ನೀವು ಪಪ್ಪಾಯಿಗೆ ಸ್ವಲ್ಪ ಬೋದ್ ಏರ್ಸ್ಲೇಬೇಕಾಕತಿ.
ಏರ್ಸ್ತೀವ್ರಿ. ಆಯ್ತು.
ಹಾಗಾಗಿ ಸದ್ಯ ಇರಲಿ, ಮತ್ತೆ ನೋಡೋಣ ರೀ.
ಹ್ಞೂ
ಸ್ವಲ್ಪ ಇದು ಮಳೆ ನಿಂತ್ರೆ ಸ್ವಲ್ಪ ಇದು ಅನುಕೂಲ ಆಕತಿ ನಿಮಗೆ.
ಅಂದ್ರೆ ಈ ಥರ ಒಳ್ಳೆ
ಈಗ ಅಲ್ಲಿ ಬೋದ ಹಾಕ್ಬಿಟ್ಟಿನ್ರಿ ಅಕ್ಕಾರ, ಒಂದು ಒಡ್ಡದ್ದಂಗಿತ್ತು. ಇವತ್ತು ನಾನೇ ಅಲ್ಲಿಂದ ಅಲ್ಲಿಗೇನ ಹಾಕ್ಬಿಟ್ಟಿನಿ ಅದು ಸೆಂಟ್ರಿಗೆ, ನೀರು ಹಿಂಗೆ ಮಲಿಬಾರ್ದು ಹಿಂದಕ್ಕೆ ಅಂತ.
ಹಾಂ ಹ್ಞೂ ಹ್ಞೂ ಹೌದ್ರಾ? ಹಾಂ, ಇಲ್ಲೇ ಐತಲ್ಲ ಈ ಥರ.
ಹಾಂ ಅಲ್ಲಿ ಹಾಕೇನ್ರಿ, ಹಿಂದೆ ಹಾಕೇನಿ ಸಲ್ಕಿಲಿ ನಾನು ಹಾಕ್ಬಿಟ್ಟಿನಿ ಅದು.
ಹ್ಞೂ ಹೌದೌದು. ಹ್ಞೂ ಚೆನ್ನಾಗಾಗೈತೆ ಚೆನ್ನಾಗಾಗೈತೆ.
ಇಲ್ಲಿಂದ ಅಲ್ಲಿಗೇನ ಹಾಕ್ಬಿಟ್ಟಿನಿ ಅದು.
ಹೌದ್ರಾ?
ನಡುಕ ಒಂದು ಒಡ್ಡಿತ್ರಿ ಮೊದ್ಲು, ಆ ತೆವ್ರು ಇರಬಾರ್ದು ಅಂತೇಳಿ ಅದನ್ನ ಸೈಡ್ ಮಾಡಿಬಿಟ್ಟಿನಿ ಅದು.
ಹೌದಾ? ಹ್ಞೂ ಹ್ಞೂ ಸೈಡ್ ಮಾಡ್ಕೊಂಬಿಟ್ರ. ಹ್ಞೂ ಚೆನ್ನಾಗಿ ಮಾಡಿರಣ್ಣ, ಭಾಳ ಚೆನ್ನಾಗೈತೆ ಪ್ಲಾಟು. ನೋಡಿರಿ ರೈತರೇ, ಸಾವಯವ ಕೃಷಿ ಮಾಡ್ತಾರ ಅಂತ ಹೇಳ್ತಾ ಇದ್ನಲ್ಲ, ಇದೇ ಪ್ಲಾಟ್ ನಿಮಗೆ ಸಾವಯವ ಕೃಷಿ ಹೆಂಗೆ ಮಾಡ್ಬೇಕು ಹೆಂಗಿಲ್ಲ ಅನ್ನೋದನ್ನ ಈ ಒಂದು ಪ್ಲಾಟಿಂದನೇ ನೀವು ಕಲಿಬೇಕು. ರೈತರು ಬದಲೇ ಆಗಬೇಕು. ಬರೇ ಔಷಧಿ ವಿಷ ಕುಡಿಬೇಡ್ರಿ, ಸ್ವಲ್ಪ ಅಮೃತನ ಕುಡೀರಿ ಸಾಕು. ಭೂಮಿ ತಾಯಿ ನಿಮ್ಮನ್ನು ಮೆಚ್ಚೋದೇ ಇಲ್ಲ. ಜಾಸ್ತಿ ಕೆಮಿಕಲ್ ತಿನ್ನೋರಿಗೆಲ್ಲ, ವಿಷ ಕುಡಿಯೋರಿಗೆ ಭೂಮಿ ತಾಯಿ ಭಾಳ ಅನ್ಯಾಯ ಮಾಡ್ತೀರಿ. ದಯವಿಟ್ಟು ನಾನು ತಪ್ಪಿದ್ರೆ ಕ್ಷಮೆ ಇರಲಿ, ರೈತರು ಬೇಜಾರಾಗಬೇಡ್ರಿ. ಅರ್ಧ ಆರ್ಗ್ಯಾನಿಕ್ ಮಾಡಿರಿ, ಅರ್ಧ ಕೆಮಿಕಲ್ ಮಾಡಿರಿ, ತುಂಬ ಒಳ್ಳೆಯದಾಗುತ್ತೆ. ಭೂಮಿ ತಾಯಿನ ಉಳಿಸಿದಂಥ ಪುಣ್ಯ ಬರುತ್ತೆ, ಕೋಟಿ ಪುಣ್ಯ ಬರುತ್ತೆ ನಿಮಗೆ. ಈ ಒಂದು ವಿಡಿಯೋದ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದಲ್ಲ ಸರ?
ಹೌದು ರೀ.
ಹಾಂ, ಯಾಕಂದ್ರೆ ಭೂಮಿ ತಾಯಿ ಉಳ್ಸೋ ಕೆಲಸ ಮಾಡೋಕ್ಕೆ.
ಹೌದು ರೀ.
ನಾವು ಈಗ ನನ್ನ ಉದ್ದೇಶ ಬಂದಿದ್ದೆ ನಾನು ಸಾವಯವ ಕೃಷಿ ಮಾಡಿಸ್ಬೇಕು ರೈತರಿಗೆ ಅಂತ.
ಹೌದು.
ಇತ್ತೀಚೆಗೆ ಯಾರೇ ಫೋನ್ ಮಾಡಿ ಕೇಳಿದ್ರು ಕೆಮಿಕಲ್ ಜಾಸ್ತಿ ಆದ್ಯತೆ ಕೊಡ್ತಾರಲ್ಲ, ತುಂಬ ನೋವು ಅನಿಸ್ತೈತೆ ಸರ್.
ಹೌದು. ಹೌದು ಹೌದು.
ಭಾಳ ದುಃಖ ಅನಿಸ್ತೈತೆ ನನಗೆ. ಏನಪ್ಪ ಇನ್ನು ಎಲ್ಲಿ ತನಕ ವಿಷ ಉಣ್ತಾರ ಉಣಿಸ್ತಾರ ಇವರು? ರೈತರು ಬದಲಾವಣೆ ಆಗತ್ತನ ಇಡೀ ಪ್ರಪಂಚ ಬದಲಾಗಲ್ಲ ಸರ್ ಇದು.
ಆಗೋದಲ್ಲ ಅಕ್ಕ.
ರೈತರು ಬದಲಾವಣೆ ಆಗಲೇಬೇಕು ಇದಕ್ಕೆ.
ಆಗಬೇಕು, ಹೌದು.
ಹಾಂ, ಪ್ರಕೃತಿನ ಬದಲಿ ಮಾಡಬೇಕು. ಪ್ರಕೃತಿಗೆ ಒಂದು ಒಳ್ಳೇದು ಮಾಡಕ್ಕಂದ್ರೆ ರೈತನಿಂದ ಮಾತ್ರ ಸಾಧ್ಯ.
ಸರಿ.
ಹಾಂ, ಹಾಗಾಗಿ ಭೂಮಿ ತಾಯಿಗೆ ನಾವು ಎಷ್ಟು ವಿಷ ಕೊಡ್ತೀವೋ ಆ ತಾಯಿ ಮತ್ತೆ ನಮಗೆ ರಿಟರ್ನ್ ವಿಷನ ಕೊಡ್ತಾಳೆ.
ಹೌದಕ್ಕ, ಇನ್ನೇನು ಹ್ಞೂ.
ಹಾಂ, ಹೌದಲ್ರಿ? ಹಾಗಾಗಿ ನೀವು ಒಳ್ಳೆ ಒಂದು ವಿಚಾರ.
ಅಷ್ಟು ಗೊಬ್ಬರ ಗಿಬ್ಬರ ಇವು ಹೇಳ್ದಂಗೆ ಇನ್ನು ಅಲ್ಲಿ ತಕ ಎಲ್ಲ 10 ಟ್ರಿಪ್ಪು 12 ಟ್ರಿಪ್ ಆತಕ್ಕ ಗೊಬ್ಬರ.
ಹೌದ್ರಾ?
ಅಷ್ಟು ಎಲ್ಲ ಹಾಕಿ ಜಗ್ಗಿ ಇದಕ್ಕೆ ಟ್ಯಾಕ್ಟ್ರಿ ಮನಿದೈತ್ ಬಾ ಅಂತ ಹೇಳಿ ಬಿಡ್ಸಿಲ್ಲಕ್ಕ.
ಎಲ್ಲ ರೆಡಿ. ಹಾಂ, ಮೆತ್ತಗೆ ಮಾಡಿರಿನ್ನ.
ಅವನಿಗೆ ಮಾಡದ ಮಾಡದ ಒಡ್ಯದ ಒಡ್ಯದಕ್ಕ.
ಅದೇ ಅದೇ ಸರ್. ಹ್ಞೂ, ಇಲ್ಲ ಅದಕ್ಕೆ ನಾವು ನೋಡಿರಿ ಅಡ್ಕೆ ಇದು ಹಂಗೆ ನಾಟಿ ಮಾಡಿಸಿದ್ವಿ ನಿಮಗೆ. ಯಾಕಂದ್ರೆ ಭೂಮಿಗೆ ಕಸು ಚೆನ್ನಾಗಿರೋದ್ರಿಂದ ಚೆನ್ನಾಗಿ ನಾಟಿ ಮಾಡಿಸಿದ್ವಿ.
ಹೌದು ಹೌದು ಹೌದು.
ಈಗ ರೈತರು ನೋಡ್ಬೋದು ಈಗ ಯಾವ ಥರದ ಸಸಿಗಳು ಅಂತ. ಇನ್ನೊಂದು ತಿಂಗಳಲ್ಲಿ ಯಾವ ರೀತಿ ಬದಲಾಕವಂತನೂ ಅವ್ರು ನೋಡ್ಬೋದು.
ಇನ್ನು ಒಂದು ತಿಂಗಳಕ್ಕ.
ಹೌದ್ರಾ? ಪ್ರತಿಯೊಂದು.